ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆ ಹಣ ಆಗಿರ್ಬೋದು, gruhalakshmi yojane ಹಣ ಆಗಿರ್ಬೋದು, ನಿಮಗೆ 6 ಕಂತು ಬಂದಿರ್ಬೋದು, 7ನೇ ಕಂತಿಗೆ ನೀವು ವೆಯ್ಟ್ ಮಾಡ್ತಾ ಇರ್ಬೋದು, ಅಥವಾ ನಿಮ್ಗೆ ಒಂದು ಕಂತು ಬಂದಿರ್ಬೋದು, ಎರಡನೇದು ಮೂರನೇದು ಬರದೇ ಇರ್ಬೋದು, ಒಂದು ಕಂತು ಬರದೇ ಇರ್ಬೋದು, ಅಥವಾ ನಿಮಗೆ 5ನೇ ಕಂತು 6ನೇ ಕಂತು ಅಥವಾ 4ನೇ ಕಂತು 5ನೇ ಕಂತು ಬರದೇ ಇರ್ಬೋದು. ಮತ್ತು ಅನ್ನಭಾಗ್ಯ ಯೋಜನೆ ಹಣ ನಿಮಗೇನು ಈಗ ಆಲ್ರೆಡಿ ಜನವರಿದು ಡಿಸೆಂಬರ್ದು ಬರದೇ ಇರ್ಬೋದು. ಇವೆಲ್ಲ ಡೌಟ್ಗಳಿಗೂ ಕೂಡ ಪ್ರತಿಯೊಂದು ವರ್ಗದ ಜನರಿಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಉಪಯುಕ್ತ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಡೀಟೇಲಾಗಿ ಹೇಳ್ಬಿಡ್ತೀನಿ. ದಯವಿಟ್ಟು ಯಾರು ಕೂಡ ಈ ವಿಡಿಯೋನ ಪೂರ್ತಿಯಾಗಿ ನೋಡಿಬಿಟ್ಟೆ ಆಮೇಲೆ ಕಮೆಂಟ್ ಮಾಡಿ. ಅದರ ಜೊತೆಯಲ್ಲಿ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಸದ್ಯಕ್ಕೆ ಇವತ್ತಿನ ಈಗಿನ ಮಾಹಿತಿವರೆಗೂ ಕೂಡ ಈಗಿನ ಆ್ಯಸ್ ಆಫ್ now ಈಗಿರೋವಂಥ ಇನ್ಫಾರ್ಮೇಷನ್ ಪ್ರಕಾರ ಅತಿ ಹೆಚ್ಚು ಜನ 6ನೇ ಕಂತನ್ನು ತೆಗೆದುಕೊಂಡು 7ನೇ ಕಂತಿನ gruhalakshmi ಹಣಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ, ಓಕೆನಾ? ಬಟ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ನೀವು ಹೊಸದಾಗಿ ಈಗ 6ನೇ ಕಂತು ತೊಗೊಂಡಿರ ಅಂದರೆ 7ನೇ ಕಂತಿಗೆ ನಿಮ್ಗೆ ಗೊತ್ತಿದೆ, ಈಗ ಆಲ್ರೆಡಿ 7ನೇ ಕಂತು ನಿಮಗೆ ಮಾರ್ಚ್ ಫಸ್ಟ್ ವೀಕಲ್ಲಿ ಬರುತ್ತೆ. ಮಾರ್ಚ್ ಫಸ್ಟ್ ವೀಕಲ್ಲಿ ಬಂದೇ ಬರುತ್ತೆ. ಅಟ್ಲೀಸ್ಟ್ ಮಾರ್ಚ್ 10ನೇ ತಾರೀಕಿಂದ ಅಂತೂ ಜಮಾ ಆಗುತ್ತೆ, ಯಾವುದೇ ರೀತಿ ವರಿ ಮಾಡುವಂಥ ಅಗತ್ಯ ಇಲ್ಲ. ಯಾಕೆ ಅಂದರೆ ಈಗ ಜನವರಿಯಿಂದನೂ ಕೂಡ ಅಷ್ಟೇ, ಜನವರಿ ಫಸ್ಟ್ ವೀಕಲ್ಲಿ ಜಮಾ ಆಗೋಕ್ಕೆ ಶುರುವಾಯಿತು. ಫೆಬ್ರವರಿ 10ನೇ ತಾರೀಕಿಂದ ನಿಮಗೆ 6ನೇ ಕಂತು ಜಮಾ ಆಗೋಕ್ಕೆ ಶುರುವಾಯಿತು. ಜನವರಿಲಿ 5ನೇ ಕಂತು ಜಮಾ ಆಗೋಕ್ಕೆ ಶುರುವಾಯಿತು. ಮತ್ತು ಮಾರ್ಚಲ್ಲಿ ನಿಮಗೆ 7ನೇ ಕಂತು ಜಮಾ ಆಗೋಕ್ಕೆ ಶುರುವಾಗುತ್ತೆ. ಮುಂಚಿತವಾಗಲೇ ಬಂದರೆ ಖಂಡಿತವಾಗ್ಲೂ ಕೂಡ ಅಪ್ಡೇಟ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತೀನಿ, ಓಕೆನಾ? ಈಗ ಈ ಒಂದು ವರ್ಗದ ಒಂದಿಷ್ಟು ಜನರೇ ಜಾಸ್ತಿ ಇದ್ದಾರೆ. ವರ್ಗ ಅಂದರೆ ಜಾತಿ ವರ್ಗ ಅಲ್ಲ, ನಾನು ಹೇಳ್ತಾ ಇರ್ತಕ್ಕಂಥದ್ದು ಅಮೌಂಟ್ ಬಂದವರು ಬರದೇ ಇದ್ದವರು ಈ ಥರ ವರ್ಗ, ಓಕೆನಾ? ಈಗ ಅದು ಬಿಟ್ಟರೆ ಇನ್ನು ಅನ್ನಭಾಗ್ಯ ಯೋಜನೆ ಹಣಕ್ಕೆ ಸಂಬಂಧಪಟ್ಟಾಗೆ ನೀವೇನು ವರಿ ಮಾಡಬೇಡಿ. ಯಾರಿಗೆ ನಿಮಗೆ ಆಹಾರ ವೆಬ್ಸೈಟಲ್ಲಿ ನೀವು ಚೆಕ್ ಮಾಡೋದು ಆಲ್ರೆಡಿ ಕಲ್ತ್ಕೊಂಡಿದ್ದೀರಾ, ಈಗ ಆಲ್ರೆಡಿ ಅವನ್ನೆಲ್ಲ ಮತ್ತೆ ಹಳೆ ವೀಡಿಯೋಗಳನ್ನೇ ತೋರಿಸುವಂಥ ಅಗತ್ಯ ಇಲ್ಲ. ಅನ್ನಭಾಗ್ಯ ಯೋಜನೆ ಹಣದಲ್ಲಿ ನಿಮಗೆ ಅಲ್ಲಿ ಆಹಾರ ವೆಬ್ಸೈಟಲ್ಲಿ ಪೇಮೆಂಟ್ ಪ್ರೋಗ್ರೆಸ್ ಅಂತ ಯಾರ್ಯಾರಿಗಿದೆಯೋ ಅವರೆಲ್ಲರಿಗೂ ಕೂಡ ಹಣ ಬರುತ್ತೆ. ನೀವು ನಿಮಗೆ ಮಾತ್ರ ಬಂದಿಲ್ಲ ಅಂತ ಕಮೆಂಟ್ ಮಾಡಬೇಡಿ, ತಿಳ್ಕೊಬೇಡಿ, ಓಕೆನಾ? ಕಮೆಂಟ್ ಮಾಡಿ ಪರವಾಗಿಲ್ಲ, ತಿಳ್ಕೊಬೇಡಿ. ನಿಮ್ಗೆ ಮಾತ್ರ ನಮಗೆ ಮಾತ್ರ ಬಂದಿಲ್ಲ, ಎಲ್ಲರಿಗೂ ಅನ್ನಭಾಗ್ಯ ಯೋಜನೆ ಹಣ ಜನವರಿದು ಬಂದಿದೆ, ಡಿಸೆಂಬರ್ದು ಬಂದ್ಬಿಟ್ಟಿದೆ, ನಮಗೆ ಮಾತ್ರ ಬಂದಿಲ್ಲ ಅಂತ ತಿಳ್ಕೊಬೇಡಿ. ಸಾಕಷ್ಟು ಜನರಿಗೆ ಡಿಸೆಂಬರ್ದು ಬರೋದು ಬಾಕಿ ಇದೆ, ಜನವರಿದು ಕೂಡ ಬರೋದು ಬಾಕಿ ಇದೆ. ನಾವು ಕಮೆಂಟ್ಗಳಲ್ಲೂ ನೋಡಿದ್ವಿ, ಲೋಕಲ್ಲೂ ಕೂಡ ಚೆಕ್ ಮಾಡಿದ್ವಿ. ಜನವರಿದು ಅನ್ನಭಾಗ್ಯ ಯೋಜನೆ ಹಣ 75% 80% ಜನರಿಗೆ ಇನ್ನೂ ಕೂಡ ಬಂದಿಲ್ಲ. ಲೇಟ್ ಆಗಿರೋದು ಹೌದು, ಸರ್ಕಾರನೇ ಒಪ್ಕೊಂಡಿದೆ. ಇದರ ಆಲ್ರೆಡಿ ಮಾಧ್ಯಮಗಳಲ್ಲೂ ಕೂಡ ರಿಯಾಲಿಟಿ ಚೆಕ್ಕನ್ನು ಮಾಡಿಬಿಟ್ಟು ಏನು ಅವರು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದೆ, ಓಕೆನಾ? ಶೀಘ್ರದಲ್ಲೇ ಈಗ ಏನು ಬಾಕಿ ಇರೋ ಕಂತುಗಳನ್ನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಸರ್ಕಾರ ಅಪ್ಡೇಟ್ ಕೊಟ್ಟಿದೆ. ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ನಿಮ್ಗೇನೇ ಡೌಟ್ ಇದ್ದರೂ ಕೂಡ don't worry, ಖಂಡಿತವಾಗ್ಲೂ ಬರುತ್ತೆ. ಯಾರು ಇನ್ನೂ ಕೂಡ NPCI check failed ಅಂತ ಬರುತ್ತೆ, ಆಧಾರ್ ಅಥೆಂಟಿಕೇಷನ್ ಫೇಲ್ಡ್ ಅಂತ ಬರುತ್ತೆ, ಅದಕ್ಕೆ ಏನು ಮಾಡಬೇಕು ಅಂತ ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿದೆ, ಚೆಕ್ಔಟ್ ಮಾಡಿ. ಯಾರಿಗೆ ಪೇಮೆಂಟ್ ಪ್ರೋಗ್ರೆಸ್ ಅಂತ ಇದೆ, ಖಂಡಿತವಾಗ್ಲೂ ಕೂಡ ಒಂದು 4 ದಿನ ಹೆಚ್ಚು ಕಡಿಮೆ ಬಂದೇ ಬರುತ್ತೆ, ಓಕೆನಾ? ವರಿ ಮಾಡುವಂಥ ಅಗತ್ಯ ಇಲ್ಲ. ಈಗ ಎರಡು ಕಂತು ಬಂದು ಮೂರು ಕಂತು ಬಂದುಬಿಟ್ಟು ಆಮೇಲೆ GST ಅಂತ ಬರ್ತಾಯಿದೆ. ಓಕೆನಾ? ಒಂದು ಕಂತು ಬಂದಿರ್ಬೋದು, ಎರಡು ಕಂತು ಬಂದಿರ್ಬೋದು, ಆಮೇಲೆ GST ಅಂತ ಬರ್ತಾಯಿದೆ. ಅವ್ರು ಏನು ಮಾಡಬೇಕು? ಈಗ ಆಲ್ರೆಡಿ ನಾನು ಕೆಲವೊಬ್ಬೊಬ್ಬರಿಗೆ ಸಲಹೆ ಕೊಟ್ಟು ಕೆಲವೊಂದು ನಮ್ಮ ಒಂದು ವೀಕ್ಷಕರೇ ಹೋಗಿ ಈ ಕೆಲಸವನ್ನು ಮಾಡಿ ಸದುಪಯೋಗ ಪಡಿಸ್ಕೊಂಡು ಮತ್ತೆ ಅರ್ಜಿ ಹಾಕಿದ್ದಾರೆ, ಅಪ್ರೂವ್ಡ್ ಅಂತ ಬಂದಿದೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಯಾರಿಗೆ ಈಗ ಎರಡನೇದು ಮೂರನೇದು ಕಂತು ಬಂದುಬಿಟ್ಟು ಆಮೇಲೆ GST ಅಂತ ಬಂದಿದೆ, ನಿಮಗೆ ಅದು ಟೆಕ್ನಿಕಲ್ ಇಶ್ಯೂಯಿಂದ ಬಂದಿದೆ, ಸರ್ಕಾರ ಕೂಡ ಆಲ್ರೆಡಿ ಒಪ್ಕೊಂಡಿದೆ. ನಿಜವಾಗ್ಲೂ ನೀವು GST payer ಆಗಿದ್ದು IT payer ಆಗಿದ್ದರೆ ಖಂಡಿತವಾಗ್ಲೂ ಕೂಡ ಮುಂದಿನ gruhalakshmi yojana ಹಣ ನಿಮಗೆ ಜಮಾ ಆಗಲ್ಲ. ಯಾಕೆ ಅಂದರೆ ಸರ್ಕಾರ ಮೊದಲೇ ಹೇಳಿತ್ತು, ಯಾರು ಗೌರ್ಮೆಂಟ್ ನೌಕರಿ ಮಾಡ್ತಾ ಇದ್ದಾರೆ ಮತ್ತು ಯಾರು GST return file ಮಾಡ್ತಾರೆ, IT return file ಮಾಡ್ತಾರೆ, ಇವರಿಗೆ ನಾವು ಕೊಡೋದಿಲ್ಲ ಅಂತ. ಹಾಗಾಗಿ ನಿಜವಾಗ್ಲೂ ಪೇಯರ್ ಆಗಿದ್ದರೆ ಖಂಡಿತವಾಗ್ಲೂ ಬರಲ್ಲ. ನಿಮಗೆ ಟೆಕ್ನಿಕಲ್ ಇಶ್ಯೂಯಿಂದ ಆಗಿತ್ತು ಅಂದರೆ, ಓಕೆನಾ, ನೀವು ನಿಜವಾಗ್ಲೂ ಪೇ ಮಾಡ್ತಾ ಇಲ್ಲ ಅಥವಾ 3, 5, 6 ವರ್ಷದ ಹಿಂದೆ ಪೇ ಮಾಡ್ತಾ ಇದ್ದೀರಿ, ಈಗ ಕ್ಯಾನ್ಸಲ್ ಮಾಡ್ಕೊಂಡಿದ್ದೀರಾ ಅಂದರೆ ನಿಮಗೆ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಲೆಟರನ್ನು ರೆಡಿ ಮಾಡ್ಕೊಳ್ಳಿ. ಲೆಟರ್ ರೆಡಿ ಮಾಡಿಕೊಂಡು CDPO ಕಚೇರಿಗೆ ಹೋಗಿ ನಿಮ್ಮ ಎಲ್ಲ ದಾಖಲಾತಿಗಳು, ಆಧಾರ್ ಕಾರ್ಡು, ಬ್ಯಾಂಕ್ ಪಾಸ್ಬುಕ್ಕು ಮತ್ತು ರೇಷನ್ ಕಾರ್ಡ್ ಜೆರಾಕ್ಸು, ಮಂಜೂರಾತಿ ಪತ್ರ ಇವೆಲ್ಲವನ್ನು ಕೂಡ ಅಟ್ಯಾಚ್ ಮಾಡಿ ಲೆಟರ್ ಮಾಡಿ, ನಾವು ಯಾವುದೇ GST pay ಮಾಡ್ತಾ ಇಲ್ಲ, ಏನೋ ಟೆಕ್ನಿಕಲ್ ಇಶ್ಯೂಯಿಂದ ಈ ರೀತಿ ಬಂದಿದೆ ಅಂಥೇಳಿ ನಮ್ಮ ಅರ್ಜಿಯನ್ನು ಪರಿಶೀಲನೆ ಮಾಡಿ ಅಥವಾ ಹೊಸದಾಗಿ ಅರ್ಜಿ ಹಾಕಬೇಕಾ ತಿಳ್ಕೊಂಡು ಅಲ್ಲಿ ನೀವು ಮತ್ತೆ ಹೊಸದಾಗಿ ಅರ್ಜಿ ಹಾಕೋ ಅವಶ್ಯಕತೆ ಇದ್ದರೆ ಹಾಕಬೇಕಾಗತ್ತೆ. ಇಲ್ಲಾಂದರೆ ಅದೇ ಅರ್ಜಿಯನ್ನು ಪರಿಶೀಲನೆ ಮಾಡಿ ಪ್ರೊಸೆಸ್ ಮಾಡ್ತಾರೆ, ನೀವು ಅಲ್ಲಿ ವಿಚಾರವನ್ನು ಮಾಡಲೇಬೇಕಾಗುತ್ತೆ. ಓಕೆನಾ? ಇದು ಯಾರಿಗೆ 2, 3 ಕಂತು ಅಥವಾ ಒಂದು ಕಂತು ಬಂದ ಮೇಲೆ ಯಾರಿಗೆ ಈ ರೀತಿ ಬಂದಿರುತ್ತೆ GST ಅಥವಾ ಇನ್ಕಮ್ ಟ್ಯಾಕ್ಸ್ ಅಂತ ಯಾರಿಗೆ ಬಂದಿರುತ್ತೋ ಅವರು ಈ ಕೆಲಸನ ಮಾಡಲೇಬೇಕಾಗುತ್ತೆ. ಓಕೆನಾ? ಈ ವರ್ಗದ ಜನರು ಬಿಟ್ಟರೆ ಇನ್ನೊಂದು ಸ್ವಲ್ಪ ಜನ ಇದ್ದಾರೆ, ಒಂದಿಷ್ಟು ತಿದ್ದುಪಡಿಗಳನ್ನು ಮಾಡಿಸ್ಕೊಂಡಿರೋದಾಗಿರ್ಬೋದು, eKYC update ಮಾಡಿಸ್ಕೊಂಡಿರೋದಾಗಿರ್ಬೋದು, ಅಥವಾ ನೇಮ್ ಮಿಸ್ಮ್ಯಾಚ್ ಆಗಿರೋದಾಗಿರ್ಬೋದು, ಅಥವಾ ಅವರಿಗೆ ಗೊತ್ತಿಲ್ಲದೇನೆ ಒಂದೂ ಕಂತು ಇದುವರೆಗೂ ಕೂಡ ಬಂದಿಲ್ಲ ಅಂದರೆ ನಾವು ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಓಕೆನಾ? ಇದುವರೆಗೂ ಕೂಡ ಕೇಳ್ತಾನೆ ಇದ್ದಾರೆ, ನಾವು ಏನು ಮಾಡ್ಬೇಕು ಸರ್ ಗೊತ್ತಾಗ್ತಾ ಇಲ್ಲ ಅಂತ. ಅವರಿಗೋಸ್ಕರ ಅಂತಲೇ ಸಾಕಷ್ಟು ಬಾರಿ ನಾನು ಹೇಳಿದ್ದೀನಿ, ನಿಮಗೆ ಏನು ಮಾಡಬೇಕು ಅಂತ ಆನ್ಲೈನ್ನಲ್ಲಿ ನಮಗೆ ಒಂದು ಆ್ಯಕ್ಸಸ್ ಅಂತ ಕೊಟ್ಟಿದ್ದರೆ ನೋಡ್ಬೋದಾಗಿತ್ತು. ಆ ರೀತಿ ಆ್ಯಕ್ಸಸ್ ಇಲ್ಲ. ಹಾಗಾಗಿ ನೀವು CDPO ಕಚೇರಿಗೆ ಒಂದ್ಸರಿ ಭೇಟಿ ಕೊಡಿ. ನೀವೇನು ಇದೇ 4 ದಾಖಲಾತಿಗಳನ್ನು ತೆಗೆದುಕೊಂಡು ration card, Aadhaar card, bank passbook ಮತ್ತು ಮಂಜೂರಾತಿ ಪತ್ರ ಇವೆಲ್ಲವನ್ನು ತೆಗೆದುಕೊಂಡು ಹೋಗಿ ಏನಾಗಿದೆ, ನಾವು ಅರ್ಜಿ ಹಾಕಿದ್ವಿ, ಈ ಡೇಟಲ್ಲಿ ಹಾಕಿದ್ವಿ, ಈ ಡೇಟಲ್ಲಿ ಅರ್ಜಿ ಹಾಕಿದ್ವಿ ಅಂದರೆ ನೀವು ಆಗಸ್ಟ್ 15ಕ್ಕಿಂತ ಮೊದಲೇ ಅರ್ಜಿ ಹಾಕಿರ್ಬೋದು, ಇದುವರೆಗೂ ಕೂಡ ಒಂದು ಕಂತು ಬಂದಿಲ್ಲ, ನಮ್ದು ಏನು ಪ್ರಾಬ್ಲಮ್ ಆಗಿದೆ ಅಂತ ನೀವು ನಿಮ್ಮ ಹತ್ತಿರದ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸಿಗೆ ಹೋಗಿ ವಿಚಾರ ಮಾಡಬೇಕಾಗತ್ತೆ. ಈಗ ಆಲ್ರೆಡಿ ಇದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಜನ ಹೋಗಿ ವಿಚಾರ ಮಾಡಿ ತಿಳ್ಕೊಂಡು ಕಮೆಂಟ್ ಕೂಡ ಮಾಡಿದ್ದಾರೆ. ಇದ್ರ ಬಗ್ಗೆ ಆಲ್ರೆಡಿ ಅರ್ಜಿಯನ್ನು ಹೊಸದಾಗಿ ಹಾಕಿದವರು ಇದ್ದಾರೆ, ಇಲ್ಲಾಂದರೆ ಮತ್ತೆ ಮರುಪರಿಶೀಲನೆ ಮಾಡಿಸಿ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ, ನೇಮ್ ಮಿಸ್ಮ್ಯಾಚ್ ಆಗಿರುತ್ತೆ, ಮತ್ತು ಇಲ್ಲಾಂದರೆ NPCI ಮ್ಯಾಪಿನೇ ಸರಿ ಆಗಿರೋದಿಲ್ಲ, eKYC ಅವಶ್ಯಕತೆ ಇರುತ್ತೆ, eKYC ಆಗಿರೋದಿಲ್ಲ, ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿರ್ತೀರ, ಅದು ಅಪ್ಡೇಟ್ ಆಗ್ಲಿಕ್ಕೆ ಸಮಯ ತೊಗೊಳ್ತಿರುತ್ತೆ. ಈ ರೀತಿಯಾಗಿ ಏನೋ ಒಂದು ಇಶ್ಯೂ ಆಗಿರುತ್ತೆ, ಅಲ್ಲಿ ನಿಮಗೆ ಸಮರ್ಪಕವಾದ ಉತ್ತರ ಸಿಕ್ಕೇ ಸಿಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಆ ಕೆಲಸ ಮಾಡಲೇಬೇಕಾಗತ್ತೆ ಯಾರಿಗೆ ಒಂದು ಕಂತು ಬಂದಿಲ್ಲ ಅವರಿಗೆ. ಓಕೆನಾ?
ಈ ಒಂದು 4 ವರ್ಗವನ್ನು ಹೊರತುಪಡಿಸಿ ಇನ್ನೊಂದು ವರ್ಗದ ಜನರಿದ್ದಾರೆ. ಅವ್ರು ಯಾರಪ್ಪ ಅಂದರೆ ಹೊಸದಾಗಿ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಹಾಕಿದವರು, ಓಕೆನಾ? ಈಗ ಹೊಸದಾಗಿ ಅರ್ಜಿ ಹಾಕಿದವರಿಗೆ ಆ್ಯಸ್ ಪರ್ the procedure ತಕ್ಕಂಗೆ ಹೋದರೆ, ಓಕೆನಾ, ನೀವು ಡಿಸೆಂಬರಲ್ಲಿ ಅರ್ಜಿ ಹಾಕಿದ್ರಿ ಅಂದರೆ ನೀವು 6ನೇ ಕಂತು ತೊಗೊಳ್ಳಿಕ್ಕೆ ಎಲಿಜಿಬಿಲಿಟಿ ಇರ್ತೀರಾ. ಜನವರಿಲಿ ಅರ್ಜಿ ಹಾಕಿದ್ದೀರಾ ಅಂದರೆ ನೀವು 7ನೇ ಕಂತು ತೊಗೊಳ್ಳೋಕ್ಕೆ ಎಲಿಜಿಬಿಲಿಟಿ ಇರ್ತೀರಾ. ಬಟ್ ಏನಾಗುತ್ತೆ ಅಂದರೆ ಅಲ್ಲಿ ನೀವು ಅರ್ಜಿ ಹಾಕೋದಂತೂ ಹಾಕಿರ್ತೀರಾ, ಬಟ್ ಆದರೆ ಆ ಅರ್ಜಿ ಪ್ರೊಸೆಸ್ ಆಗಿದೆಯೋ, ಅಪ್ರೂವ್ಡ್ ಆಗಿದೆಯೋ, ರಿಜೆಕ್ಟ್ ಆಗಿದೆಯೋ ಅದನ್ನು ನೀವು ತಿಳ್ಕೊಬೇಕಲ್ಲ. ನಾನೀಗ ನಿಮಗೆ ಹೇಳ್ಬೋದು, ಸರ್ ನೀವು ಜನವರಿಲಿ ಅರ್ಜಿ ಹಾಕಿದ್ರೆ ಯಾವಾಗ ದುಡ್ಡು ಬರುತ್ತೆ ಅಂತ. ಜನವರಿಲಿ ಅರ್ಜಿ ಹಾಕಿದ್ರೆ ನಿಮಗೆ ಫೆಬ್ರವರಿಲಿ ದುಡ್ಡು ಬರುತ್ತೆ ಅಂತ ಹಂಗೆ ಹೇಳಕ್ಕೆ ಬರಲ್ಲ. ಯಾಕೆಂದರೆ ನಿಮ್ಮ ಅರ್ಜಿ ಸ್ಟೇಟಸ್ ಏನಾಗಿದೆ ಅಂತ ನೀವು ಸೇವಾ ಕೇಂದ್ರದಲ್ಲಿ ಒಂದ್ಸರಿ ಚೆಕ್ ಮಾಡಿಸಿದ್ರೆ, ಅಪ್ರೂವ್ಡ್ ಅಂತಾಗಿದ್ದರೆ ಅಥವಾ ಪುಷ್ ಟು DBT ಅಂತಾಗಿದ್ದರೆ, ನೀವು ಹಾಕಿದ ನೆಕ್ಸ್ಟ್ ತಿಂಗಳು ಅಂದರೆ ನೀವು ಜನವರಿಲಿ ಹಾಕಿದರೆ, ಯೂಶುವಲಿ ಜನವರಿಲಿ ಹಾಕಿದರೆ ನಿಮಗೆ 7ನೇ ಕಂತಿನ ಹಣ ಬರುತ್ತೆ, ಡಿಸೆಂಬರಲ್ಲಿ ಹಾಕಿದರೆ 6ನೇ ಕಂತಿನ ಹಣ ಬರುತ್ತೆ. ಯಾರ್ಯಾರು ಹಳಬರು ಯಾರ್ಯಾರು ಇದ್ದಾರೆ ಈ ನಿರಂತರವಾಗಿ ಜಮಾ ಮಾಡೋರಿಗೆ, ಅವ್ರಿಗೆ ಜಮಾ ಮಾಡಾದ್ಮೇಲೆ ನಿಮಗೂ ಕೂಡ ಜಮಾ ಮಾಡುವಂಥ ಕೆಲಸವನ್ನು ಮಾಡೇ ಮಾಡ್ತಾರೆ. ಯಾವುದೇ ರೀತಿ ವರಿ ಮಾಡುವಂಥ ಅಗತ್ಯ ಇಲ್ಲ, ಓಕೆನಾ? ಈಗ ನಾನು ಸುಮಾರು 5 ವರ್ಗದ ಜನರಿಗೂ ಕೂಡ ಡೀಟೇಲ್ ಆಗಿ ಹೇಳಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಪ್ರತಿಯೊಬ್ಬರು ಒಂದು ಲೈಕ್ ಮಾಡಿ ಗೈಸ್, ಪ್ಲೀಸ್ ಲೈಕ್ ಮಾಡಿ. ಅದ್ರ ಜೊತೆ ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ Dushyanth Useful Information ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿಕೊಳ್ಳಿ. ವಿಡಿಯೋ ಮಾಡಿ ಕೂಡ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಸಾಕಷ್ಟು ವಿಡಿಯೋಗಳಿಗಿಂತ ನಾನು ಲೈವ್ ಮಾಡೋದೇ ಜಾಸ್ತಿ. ಲೈವ್ನಲ್ಲೂ ಕೂಡ ನೇರವಾಗಿ ನಿಮ್ಮ ಜೊತೆ ಮಾತಾಡ್ತಿರ್ತೀನಿ. ಕೆಲವೊಂದು ಹೊಸ ಹೊಸ ವಿಷಯಗಳ ಬಗ್ಗೆನೂ ಕೂಡ ಇನ್ಫಾರ್ಮೇಷನ್ ಕೊಡ್ತಾ ಇರ್ತೀನಿ. ಯಾವುದೇ ಕಾರಣಕ್ಕೂ ಕೂಡ ಏನಾದರೂ ಒಂದು ಮಾಹಿತಿ ನಿಮಗೆ ಬೇಕಾಗೇ ಆಗುತ್ತೆ, ಹಾಗಾಗಿ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ ಗೈಸ್, ಓಕೆನಾ? ಇದಾಗಿತ್ತು ಇವತ್ತಿನ video. Thank you all, thank you so much for watching.